ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಯಾವುದಾದ್ರೂ ಒಂದು ವಸ್ತು ಪೆಡುಸಾಗಿದೆ ಅಂದರೆ, ರಿಜಿಡ್ ಆಗಿದೆ ಅಂತಂದರೆ, ಅದು ಫ್ಲೆಕ್ಸಿಬಲ್ ಆಗಿಲ್ಲ ಅಂತಂದರೆ ಅದು ಹಾದು ಹೋಗಲಿಕ್ಕೆ ಆಗೋಲ್ಲ. ಯಾಕೆ ಅಂತಂದರೆ ಎಲ್ಲವೂ ಕೂಡ ಅದರ ನೇರಕ್ಕೆ ಇರೋದಿಲ್ಲ. ರಿಜಿಡಿಟಿ ಅಂತನ್ನೋದು ಮನಸ್ಸಿಗೆ ಶಾಪ. ಯಾರು ಅಹಂಕಾರಿಗಳಾಗಿರುವರೋ ಅಥವಾ ಅದೇ ಸೂಪರ್ ನಾರ್ಸಿಸಿಸ್ಟ್ ಅಂತ ಹೇಳ್ತೀವಲ್ಲ, ಅವರು ತಮ್ಮ ಸ್ವಭಾವಕ್ಕೆ ತಕ್ಕಂತೆ ಭಾವನೆಗಳ ವಿಷಯದಲ್ಲಿ ಮತ್ತು ಮನಸ್ಥಿತಿಯ ರೂಪದಲ್ಲಿ ಸ್ವರೂಪದಲ್ಲಿ ಪೆಡಸುತನ ಅಂದರೆ ರಿಜಿಡಿಟಿ ಹೊಂದಿರ್ತಾರೆ. ಖಂಡಿತವಾಗಿಯೂ ಈ ರಿಜಿಡಿಟಿ ಅಥವಾ ಪೆಡಸುತನ ವ್ಯಕ್ತಿಯ ಆನಂದಕ್ಕೆ, ವ್ಯಕ್ತಿತ್ವದ ಬೆಳವಣಿಗೆಗೆ ಪೂರಕವಾಗಿರುವುದಿಲ್ಲ. ರಿಜಿಡ್ ಮನಸ್ಸು ತನ್ನ ತನ್ನ ತಪ್ಪುಗಳನ್ನು ಒಪ್ಕೊಳ್ಳೋಕೆ ಸಿದ್ಧವಾಗಿರಲ್ಲ, ಬೇರೆಯವರ ದೃಷ್ಟಿಕೋನದಲ್ಲಿ ವಿಷಯಗಳನ್ನ ಗಮನಿಸಲ್ಲ, ಬದಲಾವಣೆಗೆ ಒಪ್ಪಲ್ಲ. ಅದರಿಂದಾಗಿ ಬದುಕಿನ ಎಲ್ಲ ನಡೆಗಳಲ್ಲೂ ವಿರೋಧಗಳನ್ನ ಎದುರಿಸ್ತಾ ಇರ್ತಾರೆ ಮತ್ತು ಸಂಘರ್ಷನ ಹೊಂದಿರ್ತಾರೆ. ಇದು ಸಾಮಾನ್ಯ. ಇದು ಇತರರೊಂದಿಗೆ ಸಂಘರ್ಷ ಮಾತ್ರ ಅಲ್ಲ, ತಾನು ತನ್ನ ಒಳಗೂ ಸಂಘರ್ಷವನ್ನು ಹೊಂದಿರ್ತಾರೆ. ಈ ಹೊಂದಾಣಿಕೆ ಮತ್ತು ಅನುಸರಣೆ ಇಲ್ಲ ಅಂತಂದರೆ ಅವರ ಮೇಲಿನ ಆರೋಪಗಳು, ಅವರಿಂದಾಗುವ ನಿರಾಶೆಗಳು ಎಲ್ಲ ಒಂದೇ ರೀತಿನಲ್ಲಿ ಇರುತ್ತೆ. ಸಹಜವಾಗಿ ಮತ್ತು ಫ್ಲೆಕ್ಸಿಬಲ್ ಆಗಿ ಒಂಥರ ಫ್ಲೋ ಇರಲ್ವಲ್ಲ. ಆ ಜೀವನವನ್ನು ಅನುಕ್ರಮಿಸುವ ಬದಲು ಜೀವನನ ಅನುಕ್ರಮಿಸಬೇಕು ಅಂಥದ್ರಲ್ಲಿ ತಮ್ಮ ಮನಸ್ಥಿತಿಯ ರೀತಿಯಲ್ಲಿ ಒತ್ತಾಯಿಸುತ್ತಾ ತಮ್ಮ ಸರಾಗದ ಪ್ರವಾಹಕ್ಕೆ ತಾವೇ ಅಡ್ಡಿಯಾಗ್ತಾರೆ. ತಮ್ಮಲ್ಲಿಯೇ ಅತೃಪ್ತಿ, ಮಾನಸಿಕ ಬಳಲಿಕೆ ಉಂಟಾಗ್ಬಿಟ್ಟು ಅವರ ಆನಂದನ ಕಳ್ಕೊಳ್ತಾ ಇರ್ತಾರೆ. ಅವರದೇ ಆದಂತಹ ಊಹೆ, ಅವರದೇ ಆದಂತಹ ಅಧ್ಯಯನ, ಅವರದೇ ಆದಂತಹ ಅನುಭವ ಮತ್ತು ತಿದ್ದುಕೊಳ್ಳುವಿಕೆಯು ಕೂಡ ನಮ್ಮಲ್ಲಿ ತಿಳುವಳಿಕೆಯನ್ನು ರೂಪಿಸುತ್ತೆ. ಈ ತಿಳುವಳಿಕೆಯೇ ನಮ್ಮಲ್ಲಿ ಅರಿವಿನ ಆಳ್ವಿಕೆಯನ್ನು ಮಾಡುವುದು. ಇದನ್ನೇ ನಾವು ಅರಿವಾಳಿಕೆ ಅಂತ ಅನ್ನೋದು, ಕಾಗ್ನಿಷನ್. ನಮ್ಮ ಅರಿವಾಳಿಕೆ ವರ್ತನೆ, ಚಿಂತನೆ, ಕ್ರಿಯೆ, ಪ್ರತಿಕ್ರಿಯೆ, ಪ್ರಚೋದನೆ ಎಲ್ಲದಕ್ಕೂ ಕೂಡ ಅದು ಚಾಲನೆ ಕೊಡದೆ ಅದು. ಯಾವಾಗ ವ್ಯಕ್ತಿಯಲ್ಲಿ ವಿಷಯ ವ್ಯಕ್ತಿ ಮತ್ತು ಬದುಕಿನ ನಡೆಗಳ ಬಗ್ಗೆ ಒಂದು ಥರ ರಿಜಿಡಿಟಿ ಇರ್ತದೆಯೋ ಅವರ ನಡೆ ನುಡಿಗಳಲ್ಲಿ, ಕ್ರಿಯೆಗಳಲ್ಲಿ ಒಂದು ರೀತಿಯಲ್ಲಿ ಕಾಂಟ್ರಾಡಿಕ್ಟ್ ಆಗಿರ್ತಾರೆ, ಒಂಥರ ವಿರೋಧಾಭಾಸಗಳು ಉಂಟಾಗ್ತಾ ಇರ್ತದೆ. ಯಾಕೆಂತಂದರೆ ಅವರ ದೃಷ್ಟಿಯ ಚೌಕಟ್ಟಿನಲ್ಲಿಯೇ ಸೃಷ್ಟಿಯನ್ನು, ಸಮಾಜವನ್ನು, ತನ್ನನ್ನು ಹಾಗೂ ಇತರರ ಬದುಕಿನ ಆಗು ಹೋಗುಗಳೆಲ್ಲನ ಗಮನಿಸ್ತಾ ಇರ್ತಾರೆ. ಆದರೆ ಹಂಗಿರಲ್ಲ. ಅದರ ಆಚೆಗೆ ಒಂದು ಏನೋ ಇದೆ ಗ್ರಹಿಕೆ, ಆ ವಿಶ್ಲೇಷಣೆ ಅಂತ ಅನ್ನೋದನ್ನೇ ಅವ್ರು ಗಮನಿಸಕ್ಕೆ ಹೋಗಲ್ಲ. ಅವಾಗ ಅವರು emotionally they become very very tired. Rigid ಆಗಿರೋರು ಟಯರ್ಡ್ ಆಗ್ತಾರೆ. ಅಹಂಕಾರಿಗಳು ಎದುರಿಸುವಂಥ ಬಹಳ ದೊಡ್ಡ ಸಮಸ್ಯೆ ಅಂತಂದರೆ ಅವರ ಆಲೋಚನೆ ಮತ್ತು ಕ್ರಿಯೆಗಳಲ್ಲಿ ವಿರೋಧಾಭಾಸ ಇರೋದು, ಅಂದರೆ ನಡೆನುಡಿಗಳಲ್ಲಿ ಹೊಂದಾಣಿಕೆ ಇಲ್ಲದೆ ಇರೋದು. ಅವರು ತಮ್ಮನ್ನು ತಾವೇ ಒಂದು ರೀತಿಯಲ್ಲಿ ಚಿತ್ರಿಸ್ಕೊಂಡಿರ್ತಾರೆ. ಆ ವ್ಯಕ್ತಿತ್ವಕ್ಕೆ ಪೂರಕವಾಗಿ ಸಮಾಜದ ಮತ್ತು ಕೌಟುಂಬಿಕದ ಪರಿಸರ ಎಲ್ಲ ಇರಲ್ಲ. ವಾಸ್ತವವನ್ನು ಅವರಿಗೆ ಆವಾಗ ಒಪ್ಕೊಳ್ಳೋಕ್ಕಾಗಲ್ಲ. ತಮ್ಮ ಪೆಡಸುತನದ ದೃಷ್ಟಿಯಿಂದ ತಾವೇ ಬಳಲ್ತಾರೆ. ಈ ಅಹಂಕಾರಿಗಳ ಪೆಡಸುತನದಿಂದ ಅವರ ದೃಷ್ಟಿ ಬಹಳ ಸಮರ್ಥವಾಗಿರತ್ತೆ, ಅದು ಸಫಲವಾಗಿರತ್ತೆ ಅಂತ ಅವ್ರು ಅಂದುಕೊಂಡಿರ್ತಾರೆ. ಆಮೇಲೆ ಅದನ್ನು ಅವರು ನಂಬಿಕೊಂಡಿರ್ತಾರೆ ಬೇರೆ. ಆದರೆ ಆ ದೃಷ್ಟಿಯಲ್ಲಿ ದೋಷ ಇದೆ ಅಂತ ಯಾರಾದರೂ ಬೊಟ್ಟು ಮಾಡಿ ತೋರಿಸಿದ್ರೆ ಅವ್ರಿಗೆ ಅದನ್ನು ಅರಗಿಸ್ಕೊಳ್ಳೋಕ್ಕಾಗಲ್ಲ. ಬದಲಾಗಿ ತನ್ನದೇ ವಿಶ್ವಾಸವನ್ನು ತಾನು ಭಂಗ ಮಾಡ್ಕೊಬಾರ್ದು, ಅಂದರೆ ತಾನೇನೋ ನಂಬ್ಕೊಂಡಿರೋದು ಅದು ಬ್ರೇಕ್ ಆಗಬಾರ್ದು, ತಾವು ಸಮರ್ಥರು, ತಮ್ಮ ಕೆಲಸ ಸಫಲ ಆಗತ್ತೆ ಅಂತ ಯಾವಾಗಲೂ ಕೂಡ ಅದನ್ನು ಜಸ್ಟಿಫೈ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಇದರಿಂದಾಗಿ ಬೇರೆ ಸೋಷಿಯಲ್ ಆಸ್ಪೆಕ್ಟ್ಸಿಂದನೂ ಕೂಡ ಅವರು ವಿಫಲವಾಗ್ತಾರೆ. ಮತ್ತು ತಮ್ಮಲ್ಲಿ ಒಳಗಡೆ ಬದಲಾವಣೆಯನ್ನು ತಂದುಕೊಳ್ಳಲಾರದಷ್ಟು ಅಪ್ರಾಮಾಣಿಕರಾಗೋಗ್ತಾರೆ. ಪೆಡಸುತನ ಇದೆಯಲ್ಲ, ಆ ರಿಜಿಡಿಟಿ ತನ್ನ ವ್ಯಕ್ತಿತ್ವದ ಚಿತ್ರಣ ಮತ್ತು ವಾಸ್ತವದ ನಡುವೆ ಒಂದು ಫ್ಯಾಕ್ಟ್ ಏನೋ ಇದೆಯಲ್ಲ, ಫ್ಯಾಕ್ಟ್ ಆ್ಯಂಡ್ ಪರ್ಸನಾಲಿಟಿ, ಇದ್ರ ಮಧ್ಯದಲ್ಲಿ ಭಯಂಕರ ಕಾನ್ಫ್ಲಿಕ್ಟ್ ಇರ್ತದೆ. ಅವರೇ ರೂಪಿಸ್ಕೊಂಡಿರುವ ವ್ಯಕ್ತಿತ್ವ ಅವರಿಗೆ ಹುಸಿಯಾಗಲಿಕ್ಕೆ ಶುರುವಾದಾಗ ಏನಾಗುತ್ತೆ ಗೊತ್ತಾ? ಅವರ ಬದುಕಿನ ವೈಫಲ್ಯಕ್ಕೆ ಕಾರಣವಾಗ್ತಾ ಹೋಗುತ್ತೆ. ಆ ವೈಫಲ್ಯ ಅವರಲ್ಲಿ ಆಂಗ್ಸೈಟಿ, ಡಿಪ್ರೆಷನ್ನು, ಸ್ಟ್ರೆಸ್ಸು ಎಲ್ಲನೂ ಹೆಚ್ಚಾಗ್ತಾ ಬಂದು ತಾವು ಜೀವನದಲ್ಲಿ ವಿಫಲರಾಗಿದ್ದೀವಿ ಅಂತ ಸಮಾಜಕ್ಕೆ ತಿಳಿದ್ರೆ ಅದು ಅವಮಾನ ಅಂತ ಭಾವಿಸ್ತಾರೆ. ನೋಡಿ, ಇದರಿಂದಾಗಿಯೇ ಎಷ್ಟೆಷ್ಟೋ ಜನ ಪ್ರಖ್ಯಾತರು ಆತ್ಮಹತ್ಯೆಗಳನ್ನ ಮಾಡ್ಕೊಂಡಿರೋದು ಕೂಡ ಉಂಟು. ಒಬ್ಬಳು ಕನ್ನಡದ ಪ್ರತಿಭಾನ್ವಿತ ನಟಿ ತಮ್ಮ ಭಾವನಾತ್ಮಕ ಅಭಿನಯದಿಂದ ಜನಮನವನ್ನು ಸೂರೆಗೊಂಡಿದ್ರು. ವಾಣಿಜ್ಯ ಕೂಡ ಸಿನಿಮಾದ ಭಾಗ ಆಗಿರೋದ್ರಿಂದ ಸಹಜವಾಗಿ ನಟ ನಟಿಯರ ಬೇಡಿಕೆ ಮತ್ತು ಅವಕಾಶಗಳಲ್ಲಿ ಏರುಪೇರುಗಳು ಇರುತ್ತೆ. ಒಮ್ಮೆ ಬೇಡಿಕೆ ಇದ್ದ ಕಲಾವಿದರು ಇನ್ನೊಂದ್ಸಲ ಇಲ್ಲದೆ ಇರಬಹುದು. ತನ್ನ ಬೇಡಿಕೆ ಹೀಗೆ ಇರುತ್ತೆ, ತಾನು ಹೀಗೆ ಉಚ್ಛ್ರಾಯ ಸ್ಥಿತಿಯಲ್ಲಿ ಇರುವಂಥ ಅಹಂಕಾರವನ್ನು ಹೊಂದಿದ್ದ ಆ ನಟಿಗೆ ತನಗೆ ಅವಕಾಶ ದೊರಕದೆ ಹೋಗಿದ್ದನ್ನು ಆಕೆಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಪ್ರತಿಭಾವಂತ ನಟಿ, ಆದರೆ ಮಾನಸಿಕವಾಗಿ ಬಳಲುವುದರ ಜೊತೆಗೆ ಆರ್ಥಿಕ ಸಂಕಷ್ಟಕ್ಕೂ ಕೂಡ ಸಿಕ್ಕಾಕೊಂಡ್ರು. ಆಗ ಅವರ ಅಹಂಕಾರದ ಬಿಸಿ ತಟ್ಟಿತ್ತಲ್ಲ ಚಿತ್ರರಂಗದವರು, ಅವರು ಅಷ್ಟೇನು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಲಿಲ್ಲ. ಬದುಕಿನ ನಿರ್ವಹಣೆಗೆ ತಮ್ಮ ಇಷ್ಟಕ್ಕೆ ವಿರುದ್ಧವಾದ ಬೇರೆ ಏನೇನೋ ಸಾಧ್ಯತೆಗಳನ್ನು ಪ್ರಯತ್ನ ಮಾಡೋಕ್ಕೆ ಹೋಗಿ ಡಿಪ್ರೆಷನ್ನು, ಆಂಗ್ಸೈಟಿ ಅದನ್ನೆಲ್ಲನೂ ನಿಭಾಯಿಸೋಕ್ಕೆ ಆಗದೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತೋದ್ರು. ಅಹಂಕಾರದ ಪೆಡಸುತನವಿಲ್ಲದೆ ಈ ವಾಸ್ತವತೆಗೆ ತೆರೆದುಕೊಂಡಿದ್ದಿದ್ದರೆ ನಮ್ಮ ಕನ್ನಡ ಚಿತ್ರರಂಗ ಅಂತಹ ಅತ್ಯದ್ಭುತವಾದ ನಟಿಯನ್ನು ನಾವು ಇನ್ನೂ ಹೊಂದಬಹುದಾಗಿತ್ತು ಮತ್ತು ಅವರ ಉತ್ತಮ ಜೀವನವನ್ನು ಅವರು ನಡೆಸ್ಬೋದಾಗಿತ್ತು. ಇದೊಂದು ಉದಾಹರಣೆ ಅಷ್ಟೆ. ಹೀಗೆ ಹಲವಾರು ಜನ ತಮ್ಮ ಸ್ಟಾರ್ ಏನದು ಭ್ರಮೆಯಲ್ಲಿ ಆಂತರಿಕವಾದ ಬದುಕನ್ನು ಹದಗೆಡಿಸ್ಕೊಂಡ್ಬಿಟ್ಟಿರ್ತಾರೆ. ತಮ್ಮ ಲೋಪದೋಷಗಳನ್ನು ಗುರುತಿಸಿಕೊಂಡು ಅದನ್ನು ಸರಿಪಡಿಸಿಕೊಳ್ಳದೆ ಅವ್ರೇನು ಮಾಡ್ತಾರೆ, ಹೊರಗಿನ ಸಿಸ್ಟಮ್ ಸರಿ ಇಲ್ಲ ಅಂತ ದೂರಕ್ಕೆ ಶುರು ಮಾಡ್ತಾರೆ. ನಾನು ಇಷ್ಟು ಮಾಡಿದೆ, ಅಷ್ಟು ಮಾಡಿದೆ, ಎಲ್ಲ ಮೋಸ ಮಾಡಿದ್ರು, ಯಾರು ನನ್ನ ಕೈ ಹಿಡಿಲಿಲ್ಲ, ಎಲ್ಲರೂ ಸ್ವಾರ್ಥಿಗಳು, ಎಲ್ಲ ಅವ್ರವ್ರದ್ದು ಅವ್ರವ್ರು ನೋಡ್ಕೊಂಡು ಹೋದರು ಅಂತ ತಮ್ಮ ಭಾವನಾತ್ಮಕ ಕುಸಿತದ ಬೇರೊಂದು ಚಿತ್ರಣನ ನೀಡ್ತಾ ಹೋಗ್ತಾ ಇರ್ತಾರೆ. ತುಂಬ ಜನ ಹೀಗೆ ಮಾಡ್ತಾ ಇರ್ತಾರೆ, ಗಮನಿಸಿ ನೋಡಿ. ಆನಂದ ಅಂತ ಇರೋದೇ ರಿಜಿಡಿಟಿ ಇಲ್ಲದೆ, ಅಂದರೆ ಪೆಡಸುತನ ಇಲ್ಲದೆ, ನಮ್ಯತೆಯಿಂದ ಅಥವಾ ಸಲೀಲತೆಯಿಂದ, ಅಂದರೆ ಫ್ಲೆಕ್ಸಿಬಲ್ ಆಗಿ ಇರುವಂತಹ ಮನಸ್ಥಿತಿ. ಫ್ಲೆಕ್ಸಿಬಲ್ ಆಗಿರುವಂತಹ ಮನಸ್ಸು ವಿನಯದಿಂದನೂ ಇರತ್ತೆ, ಹೊಂದಾಣಿಕೆಯನ್ನು ಕೂಡ ಮಾಡುತ್ತೆ, ಮಾಡ್ಕೊಳ್ಳೋದಿಕ್ಕೆ ಆಗತ್ತೆ. ಮನುಷ್ಯನಾಗಲಿ ಯಾವುದೇ ಜೀವಿಯಾಗಲಿ ಈ ಸೃಷ್ಟಿಯಲ್ಲಿ ಉಳಿಯುವುದಕ್ಕೆ, ಉಳಿದಿರುವುದಕ್ಕೆ ಸಾಧ್ಯ ಆಗುವುದೇ ಹೊಂದಾಣಿಕೆ ಮಾಡಿಕೊಳ್ಳುವ ನೈಸರ್ಗಿಕ ಸ್ವಭಾವದಿಂದ. ಹೊಂದಾಣಿಕೆ ಮಾಡಿಕೊಳ್ಳೋದು ತುಂಬ ನೈಸರ್ಗಿಕ ಸ್ವಭಾವ. ಹೊಂದಾಣಿಕೆ ಮಾಡಿಕೊಳ್ಳುವ ಸ್ವಭಾವ ನೈಸರ್ಗಿಕವಾದರೂ ಈ ಪೆಡಸುತನದ ಮನಸ್ಥಿತಿಯಿಂದ ಅಹಂಕಾರಿಗಳು ಬಳಲ್ತಾರೆ, ನರಳ್ತಾರೆ, ಕೊನೆಗೆ ತಮ್ಮ ವಿನಾಶವನ್ನು ತಾವೇ ಕಂಡುಕೊಳ್ತಾರೆ. ನಾನು ಅಪ್ಪ ಅಮ್ಮ, ನಾನು ಇಂಥ ಅಧಿಕಾರಿ, ನಾನು ಹೀಗೆ ಇರಬೇಕು, ನನ್ನ ವ್ಯಕ್ತಿ ಚಿತ್ರಣ ಇಂಥದ್ದು, ನಾನು ಹೀಗೆ ನಡ್ಕೊಳ್ಬೇಕು, ಹೀಗೆ ಒಂದು ರಿಜಿಡ್ ಆಗಿರುವಂತಹ ತಮ್ಮ ಚಿತ್ರಣವನ್ನು ತಾವೇ ಕಟ್ಟಿಕೊಂಡು ಅದನ್ನು ನಿರ್ವಹಿಸಲಿಕ್ಕೆ ಹೋಗ್ತಾ ಇರ್ತಾರೆ. ಆದರೆ ಅದೇನಾಗತ್ತೆ ಗೊತ್ತಾ? ಸಾರಿ ಟು ಸೇ this, ಪ್ರಪಂಚ ಮತ್ತು ಅವರು ಈ ಎರಡರ ನಡುವೆ ತುಂಬ ದೊಡ್ಡ ಅಂತರ, ಕಂದಕ ಉಂಟಾಗ್ತದೆ. ಈ ಕಂದಕಕ್ಕೆ ಕಾರಣ ತನ್ನ ಮನಸ್ಥಿತಿ ಅಂತ ಒಪ್ಕೊಳ್ಳೋದಕ್ಕೆ ಸಿದ್ಧವಾಗದೇ ಇದ್ದಾಗ ಪರಿಸ್ಥಿತಿಯನ್ನು ದೂರ್ಲಿಕ್ಕೆ ಶುರು ಮಾಡ್ತಾರೆ. ಇದೊಂದು ಎಸ್ಕೇಪಿಸಮ್. ಎಷ್ಟು ಅಂತ ಓಡ್ಲಿಕ್ಕಾಗತ್ತೆ, ಎಷ್ಟು ಅಂತ ಪಲಾಯನ ಮಾಡಲಿಕ್ಕಾಗತ್ತೆ? ತಾವೇ ನಿರ್ಮಿಸಿಕೊಂಡಿರುವಂತಹ ಒಂದು ಅಡ್ಡಗೋಡೆಗೆ ತಾವೇ ತಗಲ್ತಾ ಇರ್ತಾರೆ. ಅಲ್ಲಿ the end.
ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.